ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅಂತಂದ್ರೆ ನೋಡ್ರಿ, ದಿನನಿತ್ಯ ಒಂಚೂರು ಲಘು ಏಳೋದು, ಸಂಡೇ ಒಂದು ಬಿಟ್ಟು, ಮತ್ತು ದಿನಚರಿ ದಿನದ ಅಡಿಗೆ ಇದೇ ಇರ್ತದೆ. ಆದ್ರೆ ಹಬ್ಬದ ತಯಾರಿ ಏನು ಮಾಡ್ಲಿಕತ್ತೀರಿ, ಇನ್ನೂ ಯಾಕೆ ಹಬ್ಬದ ವಿಡಿಯೋಸ್ ಬರ್ವಲ್ವು ಅಂತ ಅನ್ಲಿಕತ್ತೀರಿ, ಹೌದಿಲ್ರಿ? ನೋಡ್ರಿ, ನನಗೂ ಈ ಸರಿ ಏನು ಅನ್ಸದ, ಏನ ಮಾಡಿದ್ರು ಹಬ್ಬಕ್ಕೆ ಎಣ್ಣೆ ಅಥವಾ ಸಕ್ರೆ ಮೈದಾ ಇವನ್ನ ಯೂಸ್ ಮಾಡ್ಬೇಕಲ್ರಿ. ಅವು ಯಾವೂ ಆರೋಗ್ಯಕ್ಕೆ ಒಳ್ಳೇದಲ್ಲೇ ಅಲ್ಲ. ಅದಕ್ಕೆ ಏನು ಮಾಡಲಿ ಏನು ಮಾಡಲಿ ಇನ್ನೂ ಥಿಂಕ್ ಮಾಡ್ಲಿಕತ್ತೀನಿ. ಅದು ಎಷ್ಟು ಥಿಂಕ್ ಮಾಡಿದರೂ ಕೂಡ ನಾವು ಮತ್ತೆ ಎಣ್ಣೆ ಮಾಡಬೇಕು, ಸ್ವಲ್ಪ ಚಕ್ಲಿ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ಸ್ವೀಟ್ ಒಳಗೆ ಒಂದು ಬೆಲ್ಲ ಹಾಕಿದ ಐಟಮ್ ಹಾಕಿ ಮಾಡಿದ್ದು, ಬೆಲ್ಲ ಹಾಕಿ ಮಾಡುವಂಥ ಒಂದು ಒಂಚೂರು ಹೆಲ್ದಿ ವೇ ಒಳಗೆ ಯಾವುದಾದ್ರೂ ಒಂದು ಐಟಮ್ ಇಳಿಸ್ಬೇಕು ಅಂತ ಮಾಡೀನಿ. ನಾ ಏನು ಭಾಳ ಮಾಡಂಗಿಲ್ಲ ರೀ, ಯಾಕಂದ್ರೆ ಈ ನನಗೆ ಒಂದು ಹೆಲ್ದಿ ವೇ ಒಳಗೆ ಇರ್ಬೇಕು, ನಿಮಗೆ ಗುರ್ತದ. ನೋಡೋಣ ಮತ್ತು ಅಷ್ಟರೊಳಗೆ ಏನೇನೇನೇನು ಟ್ರೈ ಮಾಡ್ತೀನಿ ಮಾಡ್ತೀನಿ ರೀ. ಏನೇ ಟ್ರೈ ಮಾಡಿದರೂ ಕೂಡ ವಿಡಿಯೋ ಅಂತೂ ಬಂದೇ ಬರ್ತದ. ಈಗ ಮುಂಜಾನೆ ಮಾತು ಹೇಳ್ಕೋತ ಸಿಂಪಲ್ ಆದ ರಂಗೋಲಿ ಹಾಕೊಂಡ್ರಿ. ಇವತ್ತು ರಂಗೋಲಿ ಭಾಳ ಫಾಸ್ಟ್ ಹಾಕೀನಿ ನಾನು, ಅದಕ್ಕೆ ಒಂಚೂರು ಸ್ಟ್ರೇಟ್ ಆಗಿಲ್ಲ, ಸೈಡಿಗೆ ಕಾಣಿಸ್ಲಿಕತ್ತದ ಇಲ್ಲ ಹೇಳ್ರಿ. ಯಾಕಂದ್ರೆ ನಮ್ಮ ಮನೆಯವರು ಭಾಳ ಗಡಿಬಿಡಿ ಮಾಡ್ಲಿಕತ್ತಿದ್ರು. ಅವರು ಆ್ಯಕ್ಚುಲಿ ವಾಕಿಂಗ್ ಹೋಗೋ ಸಲುವಾಗಿ ರೀ. ನಾನು ರಂಗೋಲಿ ಮತ್ತು ನಮ್ಮ ಸ್ನಾನ ಒಂಚೂರು ದೇವ್ರದ್ದು ಎಲ್ಲ ಮುಗಿಬೇಕಂದ್ರೆ ಅರ್ಧ ಗಂಟೆ ಆಗ್ತದೆ. ಅದಕ್ಕೆ ಐದೂವರೆಗೆ ವಾಕಿಂಗ್ ಹೋಗೋದಿರ್ತದೆ. ಇವತ್ತು ಲೇಟ್ ಆಗ್ತದೆ ಅಂತ ಅನ್ಲಿಕತ್ತಿದ್ರು. ಅದೇನೂ ಲೇಟ್ ಆಗಲಿಲ್ಲ ರೀ. ಹಂಗೆ ಅವ್ರು ಗಡಿಬಿಡಿ ನಡೆಸಿದ್ರು. ಅವ್ರ ಗಡಿಬಿಡಿ ಸಲುವಾಗಿ ನನ್ನ ರಂಗೋಲಿ ಸೈಡಿಗೆ ಹೋ ಆಗ್ಯದ ನೋಡ್ರಿ. ಅದಕ್ಕೆ ಸಿಂಪಲ್ ಆದ ರಂಗೋಲಿ. ಮತ್ತು ಗಡಿಬಿಡಿ ಮಾಡ್ಲಿಕತ್ತೋಣ ತಲೆ ಒಳಗೆ ಹೊಳೆಯೋದು ಇಲ್ರಿ ಎಂಥದ್ದು ಹಾಕ್ಬೇಕಂತ ಹೇಳಿ. ಅದಕ್ಕೆ ಈಗೆಲ್ಲರೂ ನೀವೆಲ್ಲ ಮುಂಜಾನೆ ಮಾತಿಗಾಗಿ ವೇಟ್ ಮಾಡ್ಲಿಕತ್ತೀರಿ ಅಂತ ನನಗೆ ಗುರ್ತದ, ಹೇಳ್ತೀನಿ ರೀ. ಎಷ್ಟು ಚಂದದ ನೋಡ್ರಿ. ಕೋಟಿ ಇದ್ದರೇನು, ಕೋಟಿಗಟ್ಟಲೆ ಇದ್ರೇನು, ಮಾನವೀಯತೆ ಮೌಲ್ಯವಿಲ್ಲದ ಜೀವನ ನಿರರ್ಥಕ. ಮಾನವೀಯತೆ ಮೌಲ್ಯವಿಲ್ಲದ ಜೀವನ ನಿರರ್ಥಕ. ಜೀವನವೆಂಬುದು ಕೇವಲ ಹಣದಿಂದ ಸಾಗುವ ದೋಣಿಯಲ್ಲ, ಅದಕ್ಕೆ ಮಾನವೀಯತೆ ಎಂಬ ನಾವಿಕ ಮತ್ತು ದಾನ ಧರ್ಮ ಎಂಬ ಹುಟ್ಟು ಅವಶ್ಯಕ. ನೋಡ್ರಿ, ನಾವು ಏನೇ ಮಾಡಿದರೂ ಒಂದು ದಾನ ಧರ್ಮ ಒಂದು ಮಾನವೀಯತೆ ಇದ್ರೆ ಮಾತ್ರ ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಸಿಗ್ತದೆ. ಆರ್ಥಿಕ ಸ್ಥಿತಿ ಎಷ್ಟೇ ಚೆನ್ನಾಗಿದ್ದರೂ ಕೂಡ ಜೀವನದ ನಿಜವಾದ ಸಂತೋಷವನ್ನು ಅನುಭವಿಸುವುದಕ್ಕೆ ಮಾನಸಿಕ ಸ್ಥಿತಿ ಚೆನ್ನಾಗಿರುವುದು ಅಷ್ಟೇ ಅವಶ್ಯಕ. ಯಾಕಂದ್ರೆ ಬಡವನಿಗೆ ದುಡ್ಡಿನ ಚಿಂತೆ, ಶ್ರೀಮಂತನಿಗೆ ಶ್ರೀಮಂತನಿಗೆ ದುಡ್ಡಿಡುವ ಚಿಂತೆ, ಮಧ್ಯಮನಿಗೆ ಇದ್ದುದರಲ್ಲಿಯೇ ಬಾಳುವ ಚಿಂತೆ, ಏನೂ ಇಲ್ಲದವನಿಗೆ ಒಂದೊತ್ತಿನ ಊಟದ ಚಿಂತೆ, ಒಟ್ಟಿನಲ್ಲಿ ಯಾರನ್ನೂ ಬಿಡದಿ ಚಿಂತೆ. ನೋಡ್ರಿ, ಚಿಂತೆ ಅನ್ನೋದು ಹೆಂಗದ, ಮನುಷ್ಯ ಯಾರನ್ನೂ ಬಿಡಂಗಿಲ್ರಿ ಅದು. ಒಟ್ಟು ಒಬ್ಬ ಮನುಷ್ಯ ನೋಡಿದ ನೋಡ್ತು ಅಂತಂದ್ರೆ ಅವ್ರ ತಲೆ ಒಳಗೆ ಹೋಗೇ ಬಿಡ್ತದ. ಅಂದ್ರೆ ಯಾ ಒಂದು ಸಣ್ಣ ಒಂದು ಸ್ವಲ್ಪ ತಿಳುವಳಿಕೆ ಬಂದ ಮಗು ತಿಳುವಳಿಕೆ ಬಂದಾಗಿನಿಂದ ದೊಡ್ಡವರಾದ್ಮೇಲೆ ದ ತಿಳುವಳಿಕೆಯಿಂದ ಸ್ಟಾರ್ಟ್ ಆಗ್ತದ್ರಿ, ಸ್ಟಾರ್ಟ್ ರೀ ಆ ಚಿಂತೆ ಅನ್ನೋದು. ಏನಾದರೂ ಒಂದು ಚಿಂತೆ, ಸಣ್ಣ ಮಕ್ಕಳಿಗಾದರೂ ಕೇಳ್ರಿ ನೀವು, ಚಾಕ್ಲೇಟ್ ತಿನ್ನುವ ಆಸೆ, ಆಸೆನೇ ಚಿಂತೆ. ಒಂದು ಚಿಂತೆ, ನನಗೆ ಚಾಕ್ಲೇಟ್ ಬೇಕಾಗಿ ಚಾಕ್ಲೇಟ್, ಒಂದು ಬಿಸ್ಕಿಟ್ ಬೇಕಾಗಿದೆ, ಹಿಂಗೆ ಯಾರನ್ನೂ ಬಿಡೋದಿಲ್ಲ ನೋಡ್ರಿ ಆ ಚಿಂತೆ. ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ. ಮತ್ತು ಇನ್ನೂ ಒಂದು ಹೇಳಬೇಕಾಗಿತ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಸಾರಿ ಬಿಸ್ನೆಸ್ಸು ಚಂದ ನಡೆದದ, ಎಲ್ಲರೂ ಕೋಆಪ್ರೇಟ್ ಮಾಡ್ಲಿಕತ್ತೀರಿ. ನಿಮ್ಮ ಮೇಲೆ ಭರವಸೆ ಇಟ್ಟು ನಾನು ಸ್ಟಾರ್ಟ್ ಮಾಡಿದ್ದಕ್ಕೂ ನನಗೆ ಖುಷಿಯನ್ನು ಕೊಟ್ಟದ. Thanks ರೀ, thanks a lot ಎಲ್ರಿಗೂ. ಅದ್ರ ಜೊತೆ ಜೊತೆಗೆ ಮತ್ತು ಆದಷ್ಟು ಅದು ವಾಟ್ಸಪ್ ನಂಬರು ಯಾಕದ ಅಂತಂದ್ರೆ, ನೀವು ಸಾರಿ ವಿಚಾರವನ್ನು ಮಾತ್ರ ಕೇಳ್ರಿ, ಅದ್ರೊಳಗೆ ಮತ್ತೇನಾದರೂ ಕೇಳಿದ್ರಿ ಅಂತಂದ್ರೆ ನಮಗೆ ಹಂಗೆ ಇರ್ಲಿಕ್ಕೆ ಆಗಂಗಿಲ್ಲ. ನೀವು ಕೇಳಿರಿ ಅಂತ ತಿಳ್ಕೊಂಡು, ಯಾಕಂದ್ರೆ ನನಗೆ ಮೊದಲೇ ಟೈಮ್ ಇರಂಗಿಲ್ಲ ರೀ, ಅದಕ್ಕೆ ನನಗೆ ಅವಾಯ್ಡ್ ಮಾಡಲಿಕ್ಕೂ ಆಗಂಗಿಲ್ಲ. ನಮ್ಮ ಸ್ವಭಾವವನ್ನು ಆಲ್ರೆಡಿ ನೀವು ಹೆಂಗದ ಅನ್ನೋದು ನಿಮ್ಗೆ ಎಲ್ರಿಗೂ ಗುರ್ತದ. ಅದ್ರ ಸಲುವಾಗಿ ಅದು ಚಾಟಿಂಗ್ ಇರುವುದು ಮಾತ್ರ ನಿಮ್ಗೆ ಸಾರಿಗೆ ಮಾತ್ರ. ನಿಮ್ಗೆ ಸಾರಿ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಈಗ ಒಬ್ಬೊಬ್ಬರು ಫೋನ್ ಹಚ್ತೀರಿ, ಆ ಸಾರಿ ರೇಟ್ ಎಷ್ಟಂತ ಕೇಳ್ತೀರಿ, ಅಥವಾ ಈ ವಾಟ್ಸಪ್ ಒಳಗೆ ಹಾಕಿರ್ತೀರಿ ಸೀರೆ ರೇಟ್ ಎಷ್ಟು ಅಂತ. ನಾವು ಸೀರೆ ರೇಟು, ವಾಟ್ಸಪ್ ನಂಬರು ಎಲ್ಲನೇ ಭಾಳ ಸರಳವಾಗಿ ಕೊಟ್ಬಿಟ್ಟದ. ಅದಕ್ಕೆ ಹಂಗೆ ಮಾಡಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಮುಂಜಾನೆಯ ಮೆರುಗು ಎಷ್ಟು ಚಂದ, ಅದೆಷ್ಟು ಚಂದ. ದಿನನಿತ್ಯ ಹೊಗಳ್ತೀವಿ, ಹೊಗಳಿದ್ರೂ ಕಡಿಮೆನೇ, ಯಾಕಂದ್ರೆ ಅಷ್ಟು ಆನಂದವನ್ನು ಕೊಡುವುದೇ ಮುಂಜಾನೆಯ ಸೊಬಗು, ಹೌದಿಲ್ರಿ? ನೋಡ್ರಿ, ಇದು ಮುಂಜಾನೆಯ ಸೊಬಗನ್ನು ಸವಿಯುತ್ತಾ ಮುಂದೀಗ ಕಾರ್ತಿಕ ಸ್ನಾನ ಸ್ಟಾರ್ಟ್ ಆಗ್ಯದ್ರಿ. ನನ್ನ ಮುಂಜಾನೆಯ ಒಂದಿಷ್ಟು ಪೂಜೆಗಳನ್ನು ನಿಮಗೆ ತೋರಿಸೇ ಇಲ್ಲ, ಯಾಕಂದ್ರೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಆಗಿರ್ತಾವೆ. ಯಾಕಂದ್ರೆ ದಾಮೋದರ ಪೂಜೆ ಮಾಡಿರ್ತೀನಿ, ಅದಕ್ಕೆ ಅದನ್ನು ತುಳಸಿ ಪೂಜೆ ಅಂತೂ ದಿನನಿತ್ಯ ಇದ್ದೇ ಇರ್ತದೆ. ಮತ್ತು ಇವತ್ತು ಹನುಮಂತ ದೇವರ ವ್ರತ ಸ್ಟಾರ್ಟ್ ಆಗಿ ಏಳನೇ ದಿವಸ.
ಏಳನೇ ದಿವಸ ರೀ ಇವತ್ತು. ಮತ್ತು ಇನ್ನೂ ಒಂದು ಹೇಳಬೇಕಾಗಿತ್ತು, ನಿನ್ನೆ ಒಬ್ಬರು ಮೆಸೇಜ್ ಮಾಡಿದ್ರು. ಮೊನ್ನೆ ಇದು ವ್ರತ ಹಿಡಿದ ಮೇಲೆ ನಾಲ್ಕನೇ ದಿವಸ ಒಬ್ಬರು, ಅದು ನಿನ್ನೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ನಿನ್ನೆ ಕೂಡ ಒಬ್ಬರು ಮೆಸೇಜ್ ಮಾಡಿದ್ರು, ಬಹಳ ಖುಷಿ ಅನ್ನಿಸ್ತು, ನನಗೂ ಕೂಡ ಖುಷಿ ಅನ್ನಿಸ್ತು. ಅವ್ರ ಜೀವನದಲ್ಲಿ ಒಳ್ಳೆಯದೇ ಆಗಲಿ ಅಂತ ನಾನು ಮನಸಾರೆ ಅವರಿಗೆ ಬೇಡ್ಕೊಂಡೆ, ದೇವರಿಗೆ ಅವರ ಪರವಾಗಿ ಬೇಡ್ಕೊಂಡೆ. ಯಾಕಂದ್ರೆ ಅವರಿಗೆಲ್ಲ ಮದುವೆಯಾಗಿ ಹದಿನೇಳು ವರ್ಷ ಆಯಿತು, ಮಕ್ಕಳಾಗಿರಲಿಲ್ಲ ಅಂತ. ಅದಕ್ಕೆ ಆಗಿಲ್ಲ ಅಂತ, ಆಗಿರಲಿಲ್ಲ ಅಂತ ಅಂದ್ರೆ ಅರ್ಥ ನೋಡ್ರಿ, ಇಲ್ಲೇ ಹೆಂಗೆ ಬಂತು ಬಾಯೊಳಗೆ ಆಗ್ತಾವಂತ ಮುನ್ಸೂಚನೆ ನನ್ನ ಬಾಯೊಳಗೂ ಬಂತು. ಹಂಗೆ ಅವರು ಈ ಪೂಜೆ ಮಾಡ್ಬೇಕನ್ನಿಸ್ತಂತ ಮಾಡ್ಲಿಕತ್ತಾರ. ಈ ಪೂಜೆ ಮಾಡ್ಲಿಕತ್ತಾರ. ಮುಂದೆ ಅವ್ರ ಕನಸೊಳಗೆ ಐದನೇ ದಿವಸ ಕನಸೊಳಗೆ ಹನುಮಂತ ದೇವ್ರ ನಸೀಕ್ಲಿ ಹನುಮಂತ ದೇವ್ರು ಬಂದು ನಿನಗೆ ಎರಡು ಮಕ್ಕಳು ಬೇಕೇನು ಅಂತ ಕೇಳಿದ್ನಂತ್ರಿ. ಹನುಮಂತ ದೇವರೇ, ಇದೇನೋ ಕೇಳಿಕತ್ರ ನಿಮಗೆ ಕತಿ ಅನ್ನಿಸ್ತಿರ್ಬೋದು, ಇದು ನಿಜವಾಗಿದ್ದು. ಅದಕ್ಕೆ ಅವರು ನನಗೆ ಒಂದೇ ಮಗು ಸಾಕು ಅಂತಂದ್ರಂತ. ಕಣ್ ತೆಗೆದು ನೋಡಿದಾಗ ನಾಲ್ಕು ಗಂಟೆ ಆಗಿತ್ತಂತ. ಅದಕ್ಕೆ ಅವರು ಇದನ್ನು ನನಗೆ ಮೇಲ್ ಮಾಡಿದ್ರಿ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಆ ಖುಷಿಯನ್ನು ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ. ನೀವು ಕೂಡ ಮನಸ್ಸಲ್ಲಿ ಅವರಿಗೆ ಒಳ್ಳೆಯದನ್ನೇ ಒಳ್ಳೆಯದೇ ಆಗಲಿ ಅಂಥೇಳಿ ಹಾರೈಸ್ರಿ ಅಂತ ಹೇಳ್ತಾ, ಇವತ್ತು ನೋಡ್ರಿ ನಮ್ಮಲ್ಲಿ ಸೋಮವಾರ, ಕಾರ್ತಿಕ್ ಸೋಮವಾರ ಇರೋದ್ರಿಂದ ಸಿಂಪಲ್ ಆದ ಉಪ್ಪಿಟ್ಟು ಮಾಡಿಬಿಟ್ಟೇನ್ರಿ. ಅದಕ್ಕೆ ಅದಕ್ಕೆ ಇವತ್ತು ಅಡುಗೆ ಗದ್ದಲ ಏನೂ ಇಲ್ರಿ. ಆದ್ರೆ ನಿಮಗೆ ಹೇಳ್ತೀನಿ, ನಾನು ಇನ್ನೂ ನಿನ್ನೆ ಬರೇ ಅಡುಗೆ ಮನೆ ಒಂಚೂರು ಕ್ಲೀನ್ ಆಯ್ತು, ಜೋಳ ಗೋಧಿ ಸ್ವಚ್ಛ ಮಾಡ್ಕೊಳ್ಳೋದು, ಅದರೊಳಗೆ ಭಾಳ ಟೈಮ್ ಹಿಡಿದು ಬಿಡ್ತೀರಿ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ನಿಮ್ಗೆ ವಿಡಿಯೋ ಇದು ಏನು ಮಾಡೋದಿರ್ತದಲ್ಲ, ಸೀರೆ ತೋರಿಸೋದನ್ರಿ, ವಿಡಿಯೋ ಅಪ್ಲೋಡ್ ಮಾಡೋದು, ಒಂದು ಎಡಿಟ್ ಮಾಡೋದು, ಇದಕ್ಕೆ ನಂಗೆ ಭಾಳ ಟೈಮ್ ತೊಗೋತದ್ರಿ. ಇದೆಲ್ಲನೂ ವಾಯ್ಸ್ ಓವರ್ ಮಾಡಿ ಹಾಕೋದು ಅದು ಕಡಿಮೆ ಟೈಮು. ವಾಯ್ಸ್ ಓವರ್ ಮಾಡಲಿಕ್ಕೆ ಭಾಳ ಕಡಿಮೆ ಟೈಮ್ ಸಿಗ್ತದೆ, ನಾ ತೊಗೋತೀನಿ. ಆದರೆ ಎಡಿಟ್ ಮಾಡಿ ಮತ್ತು ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಇಷ್ಟು ಟೈಮ್ ತೊಗೋತಾವ್ರಿ. ಇವೆಲ್ಲ ನಮಗೆ ನಿಮ್ಗೆ ಅನ್ನಿಸ್ತಿರ್ತದ ಎಷ್ಟು ಟೈಮ್ ಇರ್ತದ ಮತ್ತು ಹಿಂಗಂತ ಹೇಳಿ, ಆದ್ರೆ ಹಂಗಿಲ್ರಿ, ಇದಕ್ಕೆಲ್ಲ ಭಾಳ ಟೈಮ್ ತೊಗೋತದ. ಹಾಗಾಗಿ ನನಗೆ ಕೆಲವೊಂದು ಕೆಲಸಗಳು ಹಂಗೆ ಉಳಿದು ಬಿಡ್ತಾವೆ. ಮತ್ತು ನಾ ಆದರೂ ಹಬ್ಬಕ್ಕೆ ರೀ ಇವು ಎಣ್ಣೆವು, ಸ್ವೀಟ, ಸಕ್ರೆ ಇವು ಯಾವೂ ಮಾಡಬಾರ್ದಂತೆ ಅನ್ಕೊಂಬಿಟ್ಟಿನಿ. ನೀವು ನಮ್ಗೆ ಒಂದು ಎರಡು ಮೂರು ಕಮೆಂಟ್ ಬಂದಾವ್ರಿ, ಹಬ್ಬದ ಫರಾಳ ಏನೇನು ಮಾಡ್ರಿ ಅಂಥೇಳಿ. ಅದಕ್ಕೆ ನಾ ಭಾಳ ಸಿಂಪಲ್ಲಾಗಿ ಮಾಡ್ತೀನಿ ರೀ. ಉಳ್ದು ನಂದು ಇರೋದು ಗ್ರ್ಯಾಂಡ್ ಅಂದ್ರೆ ಪೂಜಾ ಅದ್ರೊಳಗೆ ಇರ್ತದೆ ನೋಡ್ರಿ. ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಒಂದು ಒಂದು ಪ್ರಶ್ನೆ ಏನಪ್ಪ, ಬರೇ ಬಾರ್ಡರ್, ಬರೇ ಇಳಕಲ್ ಸೀರೆ ಹಂಗೆ ಚ ನಿಮ್ಮದೇ ಎಲ್ಲ ಆಯಿತು, ನಮಗೆ ನಮ್ಮ ಮಕ್ಕಳಿಗೆ ಒಂದಿಷ್ಟು ಒಂದಿಷ್ಟು ಹುಡುಗಿಯರು ಹಾಕ್ಯಾರ ಕಮೆಂಟ್, ಆಂಟಿ ಎಲ್ಲ ದೊಡ್ಡವ್ರಿಗೆ ಸಾರಿ ತರಿಸಿದ್ರಿ, ನಮಗೆ ಫ್ಯಾನ್ಸಿ ಸಾರಿ ತೋರಿಸೇ ಇಲ್ಲ, ತಂದಿಲ್ಲೇನು ಅಂತ. ತಗೊಂಡು ಬಂದೀನಿ, ಅದನ್ನ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ತೀನಿ. ಬೆಸ್ಟ್ ಸಾರೀಸು. ಅದು ಅಲ್ಲದೆ ನಿಮ್ದು ಕ್ವಶನ್ಗೆ ಆನ್ಸರ್ ಸಿಕ್ತು ಹುಡುಗಿಯರಿಗೆ. ಆದ್ರೆ ನಮ್ಮಲ್ಲಿ ನಮ್ಮೊಳಗೂ ನಮಗೆ ಹೆಂಗಿರ್ತದ, ನಮ್ಮ ಏಜ್ನವರು ನಾವು ಬರೇ ಇಂಥವೇ ಸೀರೆ ಉಟ್ಕೋಬೇಕು ಅನ್ನೋದೊಂದು ಮೈಂಡ್ ಸೆಟ್ ಅದ ಅಲ್ರಿ, ಅದು ರಾಂಗು. ನಾವು ಕೂಡ ಈಗ ಉಟ್ಕೊಂಡು ಹೆಂಗೆ ನೋಡ್ರಿ, ಚಂದ ಅನಿಸ್ತದ ಇಲ್ಲ ಹೇಳ್ರಿ. ಅದಕ್ಕೆ ನಾವು ಕೂಡ ಫ್ಯಾನ್ಸಿ ಸಾರೀಸ್ ಈಗ ಎಲ್ರಿ ಪಾರ್ಟಿ ವೇರ್, ನಾವು ಹೋಗಿ ಪಾರ್ಟಿದಾಗ ಏನು ತಿನ್ಲಿಲ್ಲ ಅಂದ್ರೆ ಅಷ್ಟ ಹೋತು. ಆದ್ರೆ ಬರ್ಡೇ ಪಾರ್ಟಿ ಏನ್ರಿ, ಏನು ರಿಸೆಪ್ಷನ್ಗೆ ಹೋದಾಗ ಚಂದ ಅನಿಸ್ತಾವ ಸಾರಿ. ಎಲ್ಲ ಮೈ ಎಲ್ಲ ಫ್ರೆಂಡ್ಸ್ ಕೂಡ ಎಲ್ಲೇ ಹೊರಗೆ ಹೋಗಿರ್ತೀವಿ, ಅವಾಗ ಇವ ಸಾರಿ ಚಂದ ಅನಿಸ್ತಾವ್ರಿ. ಬಾರ್ಡರ್ ಸಾರಿ ಟೆಂಪಲ್ಗೆ ಮತ್ತು ಏನೋ ಫಂಕ್ಷನ್ ಇವಲ್ಲ ಅವು ಸರಿ ಅನಿಸ್ತಾವ. ಆದ್ರೆ ಇವು ಏನವಲ್ಲ, ನಾವೆಲ್ಲ ಫ್ರೆಂಡ್ಸ್ ಕೂಡಿ ಎಲ್ಲೇ ಹೋಗ್ಬೇಕಾದ್ರೆ ಹಿಂಗೆಲ್ಲದಕ್ಕೂ ಹೊರಗಡೆ ಅಡ್ಡಾಡ್ಲಿಕ್ಕೆ ಇವು ಚಂದ ಅನಿಸ್ತಾವ, ಮಸ್ತ್ ಅವರಿ. ಕ್ವಾಲಿಟಿ ಬಗ್ಗೆ ಎರಡನೇ ಮಾತಿಲ್ಲ. ನೋಡ್ತಿರಲ್ಲ, ತೋರಿಸ್ತೀನಿ ನೋಡ್ರಿ. ಒಂದಕ್ಕಿಂತ ಒಂದು ಕಲರ್ ಅಂತೂ ಅಷ್ಟು ಸೂಪರ್ ಆಗಿವ. ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ, ನೀನು ಏನಿಲ್ಲ ತೋರ್ಸೋದು ಹಂಗೆ ತೋರಿಸ್ಬೇಕು, ಒಬ್ಬೊಬ್ರಿಗೆ ಇಷ್ಟ. ನೋಡ್ರಿ, ಇದು ಬ್ಲೌಸ್ ರೆಡಿನೇ ಬಂದ್ಬಿಡ್ತದ ಹಿಂಗ ಕಸೂತಿ ವರ್ಕ್. ಇದು ನೋಡ್ರಿ ತೋಳಿಗೆ ಬರ್ತದ, ಇದು ಹಿಂದ ಬ್ಯಾಕ್ ಸೈಡ್ ಬೆನ್ನಿಗೆ ಮಸ್ತ್ ಅದ. ವರ್ಕ್ ಮಾತ್ರ ಸೂಪರ್ ಆಗ್ಯದ. ನೋಡಿದ್ರಲ್ಲ ಈ ಸಾರಿ ಕ್ವಾಲಿಟಿ ಮಾತ್ರ ಬಹಳ ಚಂದ ಬರೀ. ತೋರಿಸ್ತೀನಿ ನಿಮಗೆ. ಒಂದು ಸೂಪರ್ ಕಲರ್, ಎಷ್ಟು ಚಂದ ಕಲರ್ ಅಂದ್ರೆ ಕುಂಕುಮ ಕಲರ್ ಅಂತ ಏನು ಹೇಳ್ತೀವಿ, ಅಷ್ಟು ಮಸ್ತ್ ಅವರಿ, ಸೂಪರ್. ನನಗಂತೂ ಈ ಕಲರ್ ಬಹಳ ಇಷ್ಟ. ನನಗೆ ಇದು ಕುಂಕುಮ ಕಲರ್ ಅಂದ್ರೆ ಕುಂಕುಮ ಅಂದ್ರೆ ಏನು ಚಾಕ್ಲೇಟ್ ಕುಂಕುಮ ಕಲರ್ ಅಂದ್ರೆ ರೆಡ್ ಮಿಕ್ಸ್, ಅದ್ರ ಜೊತೆ ಗ್ರೀನ್ ಕಾಂಬಿನೇಷನ್ ಅಂತೂ ಸೂಪರ್ ಸೂಪರ್. ನೋಡ್ರಿ ಇದು ಬ್ಲೌಸ್, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತದ, ಹಿಂಗದ ನೋಡ್ರಿ. ಪ್ರಿನ್ಸ್ ಕಟ್ ಬರ್ತದ. ಇದು ಬ್ಯಾಕ್ ಸೈಡ್ ನೋಡ್ರಿ, ಇದು ತೋಳಿಗೆ ಬರ್ತದ. ಎಲ್ಲಾನು ಬೇರೆನೇ ರೀ. ಇಷ್ಟು ಸಾರಿ ಒಳಗೆ ಎಲ್ಲ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಅವ. ತೋರಿಸ್ತೀನಿ ನಿಮಗೆ. ಮೆಹಂದಿ ಕಲರ್ ಎಲ್ರಿಗೂ ಇಷ್ಟ ಆಗುವ ಮೆಹಂದಿ ಕಲರ್, ಯಾರು ಇಷ್ಟಪಡಂಗಿಲ್ಲ, ಯಾಕಂದ್ರೆ ಇದು ಡೀಸೆಂಟ್ ಕಲರ್. ಶರಗ ಇದು ಹಿಂಗೆ ಬರ್ತದ್ರಿ. ಇಷ್ಟೆಲ್ಲ full half half and half work.
ಇದು ಈ ಟೈಪ್ ಬರ್ತದ್ರಿ. ಇದು ತೋಳಿಗೆ ಅಷ್ಟೇ ನೋಡ್ರಿ, ಹಿಂಗೆ ನೀವು ತೋಳಿಗೆರೆ ಮಾಡ್ರಿ ಅಥವಾ ಒಬ್ಬೊಬ್ರು ಹಿಂಗೆ ಡಿಸೈನ್ ತಗೋತಿರ್ತೀರಿ ನೀವು, ಅದು ಹೊಲಿಯೋರ್ ಮೇಲೆ ಡಿಪೆಂಡ್ ಆಗ್ತದೆ, ಹೊಲ್ಸೋರ್ ಮೇಲೆ ಬ್ಲೌಸ್. ಮತ್ತು ಕ್ಲಾತ್ ಮಾತ್ರ ಸೂಪರ್ ಆಗ್ಯದ. ಕಲರ್ ನೋಡ್ರಿ, ಈರುಳ್ಳಿ ಕಲರ್ ಅಂತ ಏನು ಹೇಳ್ತೀರಿ, ಉಳ್ಳಾಗಡ್ಡಿ ಕಲರ್ ಭಾಳ ಮಸ್ತ್ ಕಲರ್. ಇದನ್ನ ಯಾರು ಇಷ್ಟಪಡಂಗಿಲ್ಲ ಹೇಳ್ರಿ ನನಗೆ? ಎಲ್ಲರೂ ಇಷ್ಟಪಡುವ ಉಳ್ಳಾಗಡ್ಡಿ ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ನಿಮಗೆ. ಬ್ಲೌಸ್ ಕಾಂಬಿನೇಷನ್ ಎಷ್ಟು ಚಂದದ ಅಂದ್ರೆ ಹಿಂಗದ. ನೀವು ಒಂದು ಮಿನಿಟ್ ನೋಡ್ರಿ, ಬ್ಲೌಸ್ ಕಾಂಬಿನೇಷನ್ ಎಷ್ಟು ಮಸ್ತ್ ಅದ. ಉಟ್ಕೊಂಡ್ಮೇಲೆ ಎಷ್ಟು ಲುಕ್ ಕೊಡ್ತಾ ಅಂದ್ರೆ ನೀವು ಯಾರು ತಗೊಂಡು ಹೊಲಿಸ್ತೀರಿ ಅವಾಗ ಗೊತ್ತಾಗ್ತದ. ತಗೋರಿ ಅಂತ ಯಾವ್ದೋ ಫೋರ್ಸ್ ಇಲ್ಲ, ಇಂಟ್ರೆಸ್ಟಿಂದ. ಅಂದ್ರೆ ನಾ ಇದನ್ನ ಕಮೆಂಟ್ ಇತ್ತು, ಹಿಂಗಾಗಿ ತರಿಸಿದೆ. ನನಗಂತೂ ಎಲ್ಲ ಸೀರೆನೂ ಭಾಳ ಲೈಕ್ ಆಗ್ಯಾವ. ಅದ್ರೊಳಗೆ ನನ್ನ ಮಗಳೊಂದು ಸೆಲೆಕ್ಟ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ ಪ್ರಿನ್ಸ್ ಕಟ್ ತೋರಿಸ್. ಇದು ಎರಡು ಟೈಪ್ ಬರ್ತದ. ಇದು ತೋಳಿಗೆ ಬರ್ತದ. ಇಷ್ಟು ಚಂದದ. ಇದು ಬ್ಲೌಸ್ ಹೊಲಿಸ್ಲಿಕ್ಕೆ ಕ್ವಾಲಿಟಿನೂ ಚಲೋ ಅದ. ಇಷ್ಟು ಕಲರ್ಸ್ ಬರ್ತಾವ ನೋಡ್ರಿ ಇದ್ರೊಳಗೆ. ಇದು ಪಿಂಕ್ ಕಲರ್, ರಾಣಿ ಪಿಂಕ್. ಇದು ಒಂದು ತೋರಿಸ್ತೀನಿ ನಿಮಗೆ. ಮಸ್ತ್ ಅದ. ನನ್ನ ಮಗಳು ಭಾಳ ಇಷ್ಟಪಟ್ಟಾಳ, ಇಬ್ರು ಮಕ್ಕಳು ಭಾಳ ಅಂದ್ರೆ ಭಾಳ ಇಷ್ಟಪಟ್ರೆ. ಕ್ವಾಲಿಟಿ ಇದು ಫುಲ್ ಡಿಫ್ರೆಂಟ್ ಈ ಕ್ವಾಲಿಟಿ ಈ ಕ್ವಾಲಿಟಿಗೆ, ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಸಾರಿ ಅದ ಇದು. ನೋಡ್ರಿ, ಇದು ಅಗ್ದಿ ಸ್ಮೂತ್ ಕ್ವಾಲಿಟಿ ಮಾತ್ರ ಅಷ್ಟು ಕ್ವಾಲಿಟಿ ಭಾಳ ಚಂದದ. ಅಂದ್ರೆ ಇದು ಗೋಲ್ಡನ್ ಕಲರ್ ಈಗ ಲೇಟೆಸ್ಟ್ ಹುಡುಗಿಯರಿಗೆ ಅಗ್ದಿ ಈಗ ಏನದಲ್ಲ, ಹುಡುಗಿಯರಿಗೆ ಭಾಳ ಲೈಕ್ ಮಾಡ್ತಾರೆ ಈ ಕಲರ್, ಫಂಕ್ಷನೇಬಲ್ ಸಾರಿ. ಇದು ನೋಡ್ರಿ ಹಿಂಗದ. ಅಲ್ಲ, ನಿಮಗೆ ಬೇಕಂದ್ರೆ ಇಂಥ ತರಿಸ್ಕೊಡ್ತೀನಿ. ಅಂದ್ರೆ ಟೂ ಡೇಸ್ ಒಳಗೆ ನಿಮ್ಮ ಮನೆಗೆ ರೀಚ್ ಆಗ್ತಾವೆ. ಇವತ್ತು ಏನರ ಆರ್ಡರ್ ಮಾಡಿದ್ರೆ ನಾವು ನಾಳೆ ಡಿಸ್ಪ್ಯಾಚ್ ಮಾಡ್ತೀವಿ. ಮಂಗಳವಾರ ಬುಧವಾರ ನಿಮಗೆ ರೀಚ್ ಆಗ್ತಾವೆ. ಒನ್ ಡೇ ಒಳಗೆ ರೀಚ್ ಆಗಂಗೆ ಬುಧವಾರ ಗುರುವಾರ ಥರ್ಸ್ಡೇ ವೆನ್ಸ್ಡೇ ಅವ್ರ ಥರ್ಸ್ಡೇ. ನೋಡ್ರಿ ಹಿಂಗದ. ನಿಮ್ಗೆ ಬೇಕಂದ್ರೆ ಉಳಿದೆಲ್ಲ ಕಲರ್ಸ್ ಹಿಂಗವ ನೋಡ್ರಿ, ತೋರಿಸಿ ಖರೀ ರೀ. ಇವು ಕಲರ್ ಒಂದಕ್ಕಿಂತ ಒಂದು ಹೇಳಿ ಮಾಡಿಸಿದ ಕಲರ್ ಕಾಂಬಿನೇಷನ್ ಹೆಂಗವ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಲೆವೆಂಡ್ರಿ, ಡಾರ್ಕ್ ಲೆವೆಂಡ್ರಿ.
ಇದು ನೋಡ್ರಿ, ಎಷ್ಟು ಚಂದ ಕಲರ್.
ಎಲ್ಲ ಎಷ್ಟು ಕಾಂಟ್ರಾಸ್ಟ್ ಕಲರ್ ಕೊಟ್ಟಾರಲ್ಲ ಅವರು.
ಇದು ಹ್ಞೂ ಸೂಪರ್ ಕಲರ್ಸ್. ಇಷ್ಟು ಅಷ್ಟು ಅಂದ್ರೆ ಲೈಟ್ ಡಿಸೆಂಟ್ ಅವ, ಡಿಸೆಂಟ್ ವಿತ್ ಅಟ್ರಾಕ್ಷನ್ ಅಂತಾರೆ ನೋಡು.
ಹ್ಮ್.
ಇವು ಉಟ್ಕೊಂಡಾಗ ಮಾತ್ರ ಅಷ್ಟು ಚಂದ ಅನಿಸ್ತಾವ ನೋಡ್ರಿ. ಪ್ರಿನ್ಸ್ ಕಟ್ ಇದ್ದಿದ್ದು ಬೈಕು, ಆದ್ರೆ ರೇಟ್ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗೇ ಅವ ಇವು. ಇದು ನೋಡ್ರಿ, ಪಿಂಕ್, ರಾಣಿ ಪಿಂಕ್ ಕಲರ್. ಇದು ನೋಡು ಮುಂದೆ ನಿಮ್ಗೆ ಡಾರ್ಕ್ ಅನಿಸ್ತದ, ಉಟ್ಕೊಂಡಾಗ ಮಾತ್ರ ಅಷ್ಟು ಮಸ್ತ್ ಅನಿಸ್ತದ ಸಾರಿ ನೋಡ್ರಿ. ಈ ಟೈಪ್ ಬರ್ತದ ಬ್ಲೌಸ್. ಡಾರ್ಕ್ ಗ್ರೀನ್ ಅಂದ್ರೆ ಚಂದ ಗ್ರೀನ್ ರೀ. ಈಗ ನಾ ಬ್ಲೌಸ್ ಹಾಕೊಂಡಿಲ್ಲ, ಅದಕ್ಕಿಂತ ಒಂಚೂರು ಚಂದ ಕಲರ್ ಅದ ಇದು. ಇದು ತೋಳಿಗೆ ಬರ್ತದ, ಅಥವಾ ನೀವು ಇನ್ ಬ್ಯಾಕ್ ಸೈಡ್ ವರ್ಕು ಮಾಡಿಸ್ಬೋದು. ಇದು ನೋಡ್ರಿ, sky blue colour, super colour. ಅಷ್ಟು ಕಲರ್ ಬಹಳ ಚಂದ ರೀ, ಒಂದಕ್ಕಿಂತ ಒಂದು. ಅದೇ ಹೇಳಿದ್ನಲ್ಲ. ಹಿಂಗೆ ಇದ್ರದ್ದು ನಿಮ್ಗೆ ಇದು ತೋರಿಸ್ತೀನಿ. ಕಾಂಬಿನೇಷನ್, ಬ್ಲೌಸ್ ಕಾಂಬಿನೇಷನ್ ಹೆಂಗೆ ಕೊಟ್ಟಾರ ನೋಡ್ರಿ ಅವರು. ಚಂದದ ಸೀರೆ ಮಾತ್ರ. ಹಿಂಗೆ ನೋಡ್ರಿ, ಕಲರ್ ಚಂದದಲ್ಲ, ಮಸ್ತು ಸೀರೆ ಮಾತ್ರ ಒಂದಕ್ಕಿಂತ ಒಂದು ಸೂಪರ್ ಆಗ್ಯಾವ ರೀ ನೋಡ್ರಿ.
ಹ್ಮ್.
ಇದು ನೋಡ್ರಿ ನೆಕ್ಸ್ಟ್. ನಾವೇನು ಈಗ ನಮ್ಮ ಕಡೆ ಅಂತೂ ನಾವು ಉಳ್ಳಾಗಡ್ಡಿ ಕಲರ್ ಅಂತೀವಿ. ನಾ ಇದನ್ನ ಭಾಳ ಸರ್ಚ್ ಮಾಡಿ ತಗೊಳ್ಳೋಂಥ ಸೀರೆ ನಾ ಹೇಳಿದ್ನಲ್ರಿ, ಅದಕ್ಕಿಂತ ಲಿಟ್ಲ್ ಬಿಟ್ ಡಾರ್ಕ್, ಸ್ವಲ್ಪ ಡಾರ್ಕ್ ಆಗ್ಯದ ಈ ಸೀರೆ. ಅದ್ರ ಮೊಬೈಲ್ನಾಗ ಹೆಂಗೆ ಬರ್ತಾವ ಗೊತ್ತಿಲ್ಲ, ಭಾಳ ಚಂದ ಮಾತ್ರ ಬರ್ರಿ ಸಾರಿ. ಒಂದಕ್ಕಿಂತ ಒಂದು ಕಲರ್ ಅಷ್ಟು ಚಂದ ಕಲರ್ ಕೊಟ್ಬಿಟ್ಟಾರ ಅವರು. ಅಂದ್ರೆ ತಗೊಳ್ಳೋರಿಗೆ ಗದ್ದಲ ಹಿಡಿಬೇಕು, ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಹಂಗದ. ನಾನು ಏನು ಮಾಡಿದೆ ಆ್ಯಕ್ಚುಲಿ, ಇವನ್ನ ಒಂದು ಒಂದು ಎರಡೇ ಕಮೆಂಟ್ ಇದ್ದು ರೀ ಇವು, ಆಂಟಿ ನಮಗೂ ಕೂಡ ತೊಗೊಂಡು ಬರ್ರಿ ಫ್ಯಾನ್ಸಿ ಒಳಗೆ ಅಂತ ಹೇಳಿ. ಅದಕ್ಕೆ ಒಂದು ನಾಲ್ಕೈದು ತಂದ್ರಾಯ್ತು ಅಂತ ಹೇಳಿ ನಾನು ವಿಚಾರ ಮಾಡಿದ್ರೆ ಅಲ್ಲಿ ನನಗೆ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ, ಹಿಂಗಾಗಿ ಎಷ್ಟು ಕಲರ್ ನನಗೆ ನನಗೆ ಇಷ್ಟ ಅದು ಅಷ್ಟು ಕಲರ್ ನಾ ತೊಗೊಂಬಂದೀನಿ ನೋಡ್ರಿ. ನೋಡ್ರಿ ಇದು ಕಲರ್ ಭಾಳ ಚಂದವ. ಅಂದ್ರೆ ಮತ್ತು ಆಮೇಲೆ ಇನ್ನೊಂದು ಏನ್ರಿ, ಇಂಥದ್ದೇ ಬೇಕಂತಿಲ್ಲ ನೋಡ್ರಿ, ಎಲ್ಲಾದ್ರ ಮೇಲೆ ಅಷ್ಟು ಮ್ಯಾಚ್ ಆಗ್ತಾವೆ ಇವು ಸಾರಿ. ಹಿಂಗೆ ಡಾರ್ಕ್ ಲೆವೆಂಡ್ರಿ ಕಲರ್, ಇದು ಸೇಮ್ ಬ್ಲೌಸ್ ಬರ್ತದ ಇದಕ್ಕೆ ಸೇಮ್ ಓವರ್ ಅದು ಅದು ಲೆವೆಂಡ್ರಿ ಕಲರ್, ಇವು ಲೈಟ್ ಕಲರ್ಗೆ ಸೇಮ್ ಬ್ಲೌಸ್ ಹಾಕೊಂಡ್ರೆ ಚಂದ ಅನಿಸ್ತದ. ಅವು ಯಾವುದಕ್ಕೆ ಯಾವ ಥರ ಹೋಗ್ತದ ಅವು ಕರೆಕ್ಟಾಗಿ ಕೊಟ್ಟಾರ, ಅದು ಭಾಳ ಇಷ್ಟ ಆಗ್ತದೆ ನನಗೆ ಈ ಸೀರೆ. ಅದಕ್ಕೆ ಭಾಳ ಇಷ್ಟ ಆಗ್ಯಾವ್ರಿ ಮೀನು. ಇದು ನೋಡ್ರಿ ಬ್ಲೌಸ್ ಹಿಂಗದ, ಕುಂಕುಮ್ ರೆಡ್. ಅದ್ರೊಳಗೆ ಆಗಲೇ ಫಸ್ಟ್ ನಾ ಏನು ತೋರಿಸಿದ್ನಲ್ಲ, ಅದಕ್ಕೆ ಇದಕ್ಕೆ ಏನದಲ್ಲ ಸ್ವಲ್ಪ ಡಿಸೈನ್ ಅಷ್ಟೇ ಚೇಂಜ್, ಪಲ್ಲು ಡಿಸೈನ್ ಅಷ್ಟೇ ಚೇಂಜ್ ಅದ ರೀ. ನೋಡ್ರಿ ಈ ಟೈಪ್ ಬರ್ತದೆ.
ಹಿಂಗೆ ಬರ್ತದೆ ನೋಡ್ರಿ. ನೋಡಿದ್ರಲ್ಲ, ಹುಡುಗಿಯರಿಗೆ ಫ್ಯಾನ್ಸಿ ಸಾರಿ ಹುಡುಗಿಯರಿಗೆ ಅಷ್ಟ ಅಲ್ಲ, ನಮಗೂ ಕೂಡ ಚಂದ ಅನಿಸ್ತಾವ. ಯಾಕಂದ್ರೆ ನಾನು ಕೂಡ ಹಂಗಾರಿ ಕಾಟನ್ ಸಾರಿ ಮೇಲೆ ಭಾಳ ನನಗೆ ಕಾಟನ್ ಸಾರಿ ಇದ್ರಿ. ಹಾಗಾಗಿ ನನ್ನ ಮಕ್ಕಳು ಅಮ್ಮ ಒಂದು ಫ್ಯಾ ಒಂದಿಷ್ಟು ಫ್ಯಾನ್ಸಿ ಸಾರಿ ತಗೋಲ್ಲ ಅಂತಂದು ಕೂಡಲೇ ತೊಗೊಂಡು ಉಟ್ಕೊಂಡು ಚಂದ ಅನಿಸ್ತಾವಲ್ಲ ಅಂತಂದು ಅವಾಗಿಂದ ನಾನು ತೊಗೊಳೈತೀನಿ. ಇದ್ರೊಳಗೂ ನನ್ನ ಸಾರೀಸ್ ಅವ, ನಾ ಉಟ್ಕೊಂಡಾಗ ನೀವು ನೋಡಾಕೆಂತ್ರಿ. ನನಗೂ ಕೂಡ ಎರಡು ಸೀರೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ಯಾವ. ಅದು ಉಟ್ಕೊಂಡಾಗ ನೀವು ಅಂತೀರಿ ಇವ್ನು ತೋರ್ಸ್ಯಾರಲ್ಲ ಇವರು ಅಂಥೇಳಿ. ಆದಷ್ಟು ಲೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಆರ್ಡ್ರ್ ಮಾಡಲಿಕ್ಕೆ. ನೀವು ಎಷ್ಟು ಲಘುನೇ ಆರ್ಡ್ರ್ ಮಾಡ್ತೀರಿ ಅಷ್ಟು ಲಘುನೇ ನಿಮ್ಮ ಮನೆಗೆ ಬರ್ತಾವ. ಯಾಕಂದ್ರೆ ಇವತ್ತು ನೀವು ಆರ್ಡ್ರ್ ಮಾಡಿದ್ರಿ ಅಂತಂದ್ರೆ ನಾವು ಇವತ್ತೆಲ್ಲ ಬರೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ, ಈಗ ನಿನ್ನೆ ಮತ್ತು ಮೊನ್ನೆ ಸಾಯಂಕಾಲ ಆರ್ಡ್ರ್ ಮಾಡಿದವ್ರದ್ದು ಇಷ್ಟು ಇವತ್ತು ಡಿಸ್ಪ್ಯಾಚ್ ಆದವು ರೀ. ತಿರುಗಿ ಒಂಬತ್ತು ಗಂಟೆಗೆ ಹೋಗ್ಬಿಟ್ಟು ನಿಮಗೇನದ ನಾಳೆ ಅಥವಾ ನಾಡ್ದು ನೀವು ಸಾರಿ ತಗೋತೀರಿ. ಹಾಗೇನೆ ಇವತ್ತು ಯಾರಿಗೆ ಬೇಕು ಅವ್ರು ಆದಷ್ಟು ಲಘು ಲಘುನೇ ಆರ್ಡ್ರ್ ಮಾಡಿರಿ. ಇದೇ ರೀತಿ ನಿಮ್ಮ ಕೋಆಪ್ರೇಷನ್ ಯಾವಾಗೂ ಇರಲಿ ಅಂತ ಹೇಳ್ತಾ ಮತ್ತೆ ಯಾವ ಟೈಪ್ ಸಾರಿ ತರ್ತೀನಿ ಅಂತ ವೇಟಿಂಗ್ ಒಳಗೆ ಇರ್ತೀರಲ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಇನ್ನೂ ಒಂದು bhagyashree ಅನ್ನೋರು ಬಾಗಲಕೋಟೆಯವ್ರಿ. ಎಲ್ಲ ಮನೆ ಒಳಗೇನದ ಫರಾಳ ಅದು ಮಾಡ್ತಾರ್ರಿ. ಅಗ್ದಿ ಇದ್ರ ರೇಟ್ ಒಳಗದ. ರೇಟು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ನಿಮಗೆ ಏನಾದರೂ ಬೇಕಾದ್ರೆ ಅವ್ರ ಫೋನ್ ನಂಬರಿಗೆ ಕಾಲ್ ಮಾಡಿ ನೀವು ಆರ್ಡ್ರ್ ಮಾಡ್ಬೋದು. ನಿಮ್ಮ ಕೈಲಿ ಆದಷ್ಟು ಸಹಾಯವನ್ನು ಮಾಡೋದು, ಮತ್ತೇನಿಲ್ಲ. ನಿಮಗೇನು ತೊಗೋಬೇಕು ಅನ್ನಿಸ್ತಾ, ಅಥವಾ ನೀವು ತೊಗೊಳ್ಳಿಲ್ಲ ಅಂದ್ರೆ ನಿಮ್ಮ ಫ್ರೆ ನಿಮ್ಮ ರಿಲೇಟಿವ್ಸ್ ಯಾರೇ ಎಲ್ಲಿ ಸಿಗ್ತಾವ, ಯಾವ್ಯಾವ ಏನೇನು ಸಿಗ್ತಾವ ಅಂತ ಕೇಳ್ತಿರ್ತಾರೆ, ಅವ್ರಿಗೆ ಈ ನಂಬರನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇವ್ರು bhagyashree ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ನೋಡ್ರಿ. ಹಂಗೆ ಅವರಲ್ಲಿ ಏನೇನು ಸಿಗ್ತಾವ, ಎಷ್ಟೆಷ್ಟು ರೇಟ್ ಅವ ಅದನ್ನು ಕೂಡ ನೀವು ನೀವು ತಗೊಳ್ಳಿಲ್ಲ ಅಂದರೂ ಬೇರೆ ಯಾರು ತಗೋತಿರ್ತಾರ ಅವರಿಗಾದರೂ ಇನ್ಫಾರ್ಮ್ ಮಾಡಿರಿ.
ಹಾಕಿರ್ತೀನಿ ರೀ.
ಧನ್ಯವಾದಗಳು.